ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಸನಾತನ ಧರ್ಮದಲ್ಲಿ ಆಧ್ಯಾತ್ಮಿಕವಾಗಿ ಮಾತ್ರವಲ್ಲ, ಆರೋಗ್ಯದ ದೃಷ್ಟಿಯಿಂದಲೂ ತುಂಬಾನೇ ಪರಿಣಾಮಕಾರಿಯಾದದ್ದು. ಕೇವಲ ಧರ್ಮಕ್ಕೆ ಮಾತ್ರ ಸೀಮಿತವಾಗಿಲ್ಲದೆ ಮಾನವನ ಹಿತಕ್ಕಾಗಿ ಹುಟ್ಟಿದ ಧರ್ಮವೆಂದರೂ ತಪ್ಪಾಗಲಿಕ್ಕಿಲ್ಲ. ಅಧ್ಯಯನ ನಡೆಸಿದಷ್ಟು ಆಳಕ್ಕೆ ಜ್ಞಾನದ ಧಾರೆಯನ್ನೇ ಹರಿಸುವ ಭೂಮಿ ಮೇಲಿನ ಸಂಜೀವಿನಿ ಇದ್ದಂತೆ ವೇದೋಪನಿಷತ್ತುಗಳು, ಧರ್ಮಶಾಸ್ತ್ರ ಗ್ರಂಥಗಳೆಲ್ಲವೂ ಇಂದಿಗೂ ನಿಗೂಢವೇ, ಹಾಗೆ ವೈಜ್ಞಾನಿಕವಾಗಿ ಸವಾಲಾಗಿ ನಿಂತಿದೆ. ಅಂತಹ ಹಲವಾರು ರಹಸ್ಯಗಳ ಪೈಕಿ ನದಿ ಸ್ನಾನವೂ ಕೂಡ ಒಂದು. ವೈಜ್ಞಾನಿಕವಾಗಿ ನದಿ ಸ್ನಾನ ಆರೋಗ್ಯಕ್ಕೂ ಆಧ್ಯಾತ್ಮಿಕವಾಗಿಯೂ ತುಂಬಾನೇ ಶ್ರೇಷ್ಠ ಎಂದು ಪರಿಗಣಿಸಲಾಗಿದೆ. ನದಿ ಸ್ನಾನ ಮಾಡುವ ವಿಧಾನದಿಂದಿಡಿದು ನದಿ ಸ್ನಾನ ಮಾಡುವ ಮೂಲ ಉದ್ದೇಶವನ್ನು ನಮ್ಮ ಪೂರ್ವಿಕರು ಅಚ್ಚುಕಟ್ಟಾಗಿ ನಮೂದಿಸಿದ್ದಾರೆ. ಬನ್ನಿ ಹಾಗಿದ್ರೆ ನದಿ ಸ್ನಾನ ಯಾಕೆ ಮಾಡಬೇಕು ಮತ್ತು ಮಾಡೋ ವಿಧಾನ ಹೇಗೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ನದಿಗಳಿಗೆ ದೈವಿ ಸ್ಥಾನ ನೀಡಿ ಪೂಜಿಸುವ ಪುಣ್ಯ ಭೂಮಿ ನಮ್ಮದು. ನದಿ ನೀರಿನಲ್ಲೂ ಪರಮಾತ್ಮನ ಸಾನ್ನಿಧ್ಯ ಬಯಸೋ ಶ್ರೇಷ್ಠ ಧರ್ಮ ನಮ್ಮದು. ಹಾಗಾಗಿ sanathana dharma ಹುಟ್ಟಿದ್ದೇ ನದಿ ತೀರಗಳಲ್ಲಿ, ವೇದೋಪನಿಷತ್ತು ರಚನೆಯಾಗಿದ್ದೇ ಬಹುತೇಕ ಪ್ರಶಾಂತವಾದ ನದಿ ತಟಗಳಲ್ಲೇ ಅನ್ನೋದು ಮತ್ತೊಂದು ಕೌತುಕದ ಸಂಗತಿ. ಸಾಮಾನ್ಯವಾಗಿ ಯಾವುದೇ ಧಾರ್ಮಿಕ ಆಚರಣೆಗಳಿರಲಿ, ಮೊದಲು ಶುಚಿತ್ವಕ್ಕೆ ಆದ್ಯತೆ ನೀಡಲಾಗಿದೆ. ಮನಸ್ಸಿನ ಶುಚಿತ್ವದ ಜೊತೆಗೆ ದೇಹದ ಪರಿಶುದ್ಧತೆ ಕೂಡ ಆಂತರಿಕವಾಗಿ ಮನಸ್ಸನ್ನ ನಿರಮ್ಮಳಗೊಳಿಸುತ್ತೆ ಅನ್ನೋದು ವೈಜ್ಞಾನಿಕವಾಗಿಯೂ ಸಾಬೀತಾಗಿರುವಂಥದ್ದು. ಅದರಲ್ಲೂ ನಮ್ಮ ಸನಾತನ ಧರ್ಮಾಚರಣೆಯಲ್ಲಿ ಯಾವುದೇ ಶುಭ ಕಾರ್ಯಗಳಿಗೂ ನದಿ ಸ್ನಾನವನ್ನೇ ಅಗ್ರಗಣ್ಯವಾಗಿ ಪಾಲಿಸಲಾಗ್ತಿತ್ತು. ಆದರೆ ಇತ್ತೀಚೆಗೆ ಈ ಆಧುನಿಕ ಸಮಾಜದಲ್ಲಿ ಮಾಡೋದು ಕಷ್ಟವಾದರೂ ಇಂದಿಗೂ ಅದೆಷ್ಟೋ ಮಂದಿ ನದಿಯಲ್ಲೇ ಶುಚಿರ್ಭೂತರಾಗೋದು ವಾಡಿಕೆಯಂತಾಗಿಸಿಕೊಂಡಿದ್ದಾರೆ. ಕೇವಲ ಧರ್ಮದ ಪರಿಪಾಲನೆ ಮಾತ್ರವಲ್ಲ, ಆರೋಗ್ಯದ ದೃಷ್ಟಿಯಿಂದಲೂ ನದಿ ಸ್ನಾನ ಪ್ರಾಮುಖ್ಯತೆ ಪಡೆದುಕೊಂಡಿದೆ. ನದಿ ಸ್ನಾನ ಹೇಗಂದ್ರಾಗೆ ಮಾಡುವಂಥದ್ದಲ್ಲ, ಅದಕ್ಕಾಗಿ ಕೆಲವೊಂದು ನಿಯಮಗಳಿವೆ. ಆ ಮಾರ್ಗದಲ್ಲಿ ಮುಂದುವರೆದರೆ ಖಂಡಿತವಾಗ್ಲೂ ಮೈ, ಮನಸ್ಸು, ಆತ್ಮ ಶುದ್ಧಿಯಾಗತ್ತೆ ಅನ್ನೋದರಲ್ಲಿ ಸಂಶಯವೇ ಇಲ್ಲ. ಮೊದಲಿಗೆ ಸ್ನಾನ ಮಾಡುವ ವಿಧಾನ ನೋಡೋದಾದ್ರೆ, ನದಿಯಲ್ಲಿ ಸ್ನಾನ ಮಾಡೋದಕ್ಕೆ ಮುಂಚೆಯೇ ಮನೆಯಲ್ಲಿ ಕೈಕಾಲು ಮುಖ ಎಲ್ಲವನ್ನು ತೊಳೆದುಕೊಳ್ಬೇಕು. ನದಿಯ ನೀರಿನಲ್ಲಿ ಕೇವಲ ಮುಳುಗು ಹಾಕುವುದಕ್ಕಷ್ಟೇ. ನದಿಯಲ್ಲಿ ಸ್ನಾನ ಮಾಡಿದರೆ ಅಥವಾ ಸಮುದ್ರ ಸ್ನಾನ ಮಾಡಿದರೆ ಮನುಷ್ಯ ತಾನು ಅಲ್ಲಿಯವರೆಗೂ ಮಾಡಿದ ಪಾಪಕರ್ಮಗಳು ಪರಿಹಾರವಾಗುತ್ತದೆಂದು ಭಾರತೀಯರಾದ namma nambike. ಅದಕ್ಕೆ ಬಹುಶಃ ನಮ್ಮ ಪೂರ್ವಿಕರು ವೃದ್ಧಾಪ್ಯದವರೆಗೆ ಜೀವನ ಸವಿಸಿ ನಂತರ ಕಾಶಿ ರಾಮೇಶ್ವರ ಯಾತ್ರೆಯನ್ನು ಕೈಗೊಂಡು ನದಿ ಸ್ನಾನ ಅಥವಾ ಸಾಗರ ಸ್ನಾನವನ್ನು ಮಾಡ್ತಾ ಇದ್ರು. ವೃದ್ಧಾಪ್ಯದಲ್ಲೇ ಯಾಕೆ ತೀರ್ಥಯಾತ್ರೆಗೆ ಹೋಗ್ತಾರಂದ್ರೆ, ಒಂದು ತಮ್ಮ ಮಕ್ಕಳ ಓದು, ಮದುವೆ, ಮುಂಜಿ ಮೊದಲಾದ ತಮ್ಮ ಕರ್ತವ್ಯಗಳನ್ನು ಮುಗಿಸ್ಕೊಂಡು ತೀರ್ಥಯಾತ್ರೆ, ನದಿ ಸ್ನಾನ ಎಲ್ಲವನ್ನ ಮಾಡ್ತಾ ಇದ್ರು. ಇನ್ನು ಎರಡನೇ ಕಾರಣ ಅಂದ್ರೆ, ಹಿಂದೆ ಪ್ರಯಾಣಗಳು ಎಷ್ಟು ಕಷ್ಟಕರವಾಗಿದ್ದವೆಂದರೆ ಕಳ್ಳಕಾಕರ ಭಯ, ಪ್ರಯಾಣಕ್ಕೆ ಸಂಚಾರಿ ವ್ಯವಸ್ಥೆ ಇರ್ತಿರ್ಲಿಲ್ಲ. ಮೊದಲೆಲ್ಲ ತೀರ್ಥಯಾತ್ರೆಗೆ ಹೊರಟವರು ಎಷ್ಟೋ ಮಂದಿ ಹಿಂದಿರುಗ್ತಿರ್ಲಿಲ್ಲ.
ಇನ್ನು ನದಿಯ ನೀರಿನಲ್ಲಿ ಸ್ನಾನ ಮಾಡುವವರು ಸೋಪು, ಸೀಗೆಪುಡಿ, ಎಣ್ಣೆ ಮುಂತಾದ ಯಾವ ವಸ್ತುವನ್ನು ನದಿ ಸ್ನಾನ ಮಾಡುವಾಗ ಉಪಯೋಗಿಸಬಾರದು ಎನ್ನುವ ನಿಯಮ ಇದೆ. ನದಿಯಲ್ಲಿ ಬಟ್ಟೆ ಒಗೆಯೋದು ಕೂಡ ನಿಷಿದ್ಧವೇ. ವಸ್ತ್ರವನ್ನ ಹಿಂಡಿ ಹರವಿಕೊಳ್ಳಬಹುದು, ಏಕೆಂದರೆ ನದಿಯು ಒಂದು ಪವಿತ್ರ ಸ್ಥಳ. ನದಿಯ ನೀರು ಪೂಜಾರ್ಹ. ನದಿ ಸ್ನಾನಕ್ಕೆ ಯಾವ ಕಾಲವಾದರೂ ಶ್ರೇಷ್ಠವೇ. ಆದರೆ ಮಾಘ ಸ್ನಾನವು ಶ್ರೇಷ್ಠ ಎಂದು ಬಹುಜನರು ನಂಬ್ತಾರೆ. ಮಾ ಪ್ಲಸ್ ಆಘ ಅಂದರೆ ಪಾಪದಿಂದ ದೂರವಾಗುತ್ತೇವೆ ಎಂಬ ಭಾವನೆ. ಮೊದಲೇ ಹೇಳಿದಂತೆ ಮನೆಯಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ಬಂದು ನದಿಯಲ್ಲಿ 3 ಮುಳುಗು ಹಾಕಬೇಕು. ನಂತರ ಉಟ್ಟ ಬಟ್ಟೆಯನ್ನು ಕಳಚಿ ದೂರ ಎಸಿಬೇಕು. ಉಟ್ಟ ಬಟ್ಟೆಯು ಮೈಲಿಗೆ ಅಥವಾ ಕೊಳಕಾಗಿರುತ್ತೆ ಅನ್ನೋದು ಇದರ ಉದ್ದೇಶ. ಕೊಳಕೆಂದರೆ ಶರೀರದ ಕೊಳಕು, ಮನಸ್ಸಿನ ಕೊಳಕು ಎಲ್ಲವೂ ಪಾಪವನ್ನು ಪ್ರತಿನಿಧಿಸುವುದೆಂಬ ಅಭಿಪ್ರಾಯವಿದೆ. ಆದ್ದರಿಂದ ಉಟ್ಟ ಬಟ್ಟೆಯನ್ನು ಎಸೆಯೋದ್ರಿಂದ ನಾವು ಪಾಪ ವಿಮುಕ್ತರಾಗ್ತೇವೆಂಬುದು ನಂಬಿಕೆ. ಮತ್ತೊಂದು ಕಾರಣ ಅಂದರೆ ನದಿ ದಡದಲ್ಲಿ ವಾಸ ಮಾಡುತ್ತಿರುವ ಬಡಬಗ್ಗರು ಇಂತಹ ವಸ್ತ್ರಗಳು ಅಂದರೆ ಪಂಚೆ, ಸೀರೆಗಾಗಿ ಕಾಯ್ತಿರ್ತಾರಂತೆ. ಈ ಬಟ್ಟೆಗಳನ್ನೇ ಅವರು ಗಂಗಾ ಪ್ರಸಾದವೆಂದು ಸ್ವೀಕರಿಸ್ತಾರೆ. ಆದ್ದರಿಂದ ಇದೊಂದು ಸಣ್ಣ ಪ್ರಮಾಣದಲ್ಲಿ ದಾನ ಧರ್ಮವಾದಂತೆ ಆಗತ್ತೆ. ಯಾವ ನದಿಯಲ್ಲಿ ಸ್ನಾನ ಮಾಡಿದರೂ ಸಂಗಮವನ್ನು ಜ್ಞಾಪಿಸಿಕೊಳ್ಳುವುದು ಒಂದು ಸಂಪ್ರದಾಯ. ಸಂಗಮವೆಂದರೆ ಅಲಹಾಬಾದಿನಲ್ಲಿರುವ ಪ್ರಯಾಗ. ಪ್ರಯಾಗವನ್ನ ಸಂಗಮವೆಂದು ಕರೀತಾರೆ. ಸಂಗಮವೆಂದರೆ ಶಿವನಿಗೆ ಪ್ರೀತಿ ಪಾತ್ರಳಾದ ಗಂಗೆ, ಶ್ರೀಕೃಷ್ಣನಿಗೆ ಪ್ರಿಯಳಾದ ಯಮುನೆ ಮತ್ತು ವ್ಯಾಸರನ್ನ ಪ್ರಚೋದಿಸಿದ ಹಾಗೂ ಗುಪ್ತಗಾಮಿನಿಯಾದ ಸರಸ್ವತಿ 3 ನದಿಗಳು ಸೇರುವ ಪುಣ್ಯಸ್ಥಳ. 3 ಮಹಾಪವಿತ್ರ ನದಿಗಳು ಸಂಗಮವಾಗುವ ಸ್ಥಳವು ಮಹಾಶ್ರೇಷ್ಠವಾದ ಜಾಗವೇ ಆಗತ್ತೆ. ಪ್ರಯಾಗಕ್ಕೆ ವೇದಗಳಲ್ಲೂ ರಾಮಾಯಣ ಮಹಾಭಾರತದಲ್ಲೂ ಪುಣ್ಯ ಸ್ಥಳದ ಬಗ್ಗೆ ಸಾಕಷ್ಟು ಉಲ್ಲೇಖ ಆಗಿದೆ. ಆದ್ದರಿಂದ ಯಾವ ನದಿಯಲ್ಲಿ ಸ್ನಾನ ಮಾಡಿದರೂ ಸಂಗಮವನ್ನು ಸ್ಮರಿಸೋದು ಒಂದು ಸಂಪ್ರದಾಯವನ್ನಾಗಿ ಆಚರಿಸಲಾಗ್ತದೆ. ನದಿಯಲ್ಲಿ ಸ್ನಾನವನ್ನು ಮಾಡುವ ಮುನ್ನ ಪುರೋಹಿತನಿಗೆ ದಕ್ಷಿಣೆ ಕೊಟ್ಟು ಸಂಕಲ್ಪ ಮಾಡಿ ಸ್ನಾನ ಮಾಡಬೇಕು. ಸ್ನಾನ ನಂತರ ಶುಭ್ರ ವಸ್ತ್ರವನ್ನು ಧರಿಸಿ ತಮ್ಮ ಕುಲದ ಆಚಾರಕ್ಕೆ ಅನುಸಾರವಾಗಿ ವಿಭೂತಿ, ನಾಮ, ತ್ರಿಪುಂಡ್ರ, ಗೋಪಿಚಂದನ ಇತ್ಯಾದಿ ಯಾವುದಾದರೊಂದನ್ನು ಧರಿಸಿ ಸೂರ್ಯನಿಗೆ ತರ್ಪಣವನ್ನು ಕೊಡಬೇಕು. ಪಿತೃತರ್ಪಣಕ್ಕೆ ನದಿಯ ಸ್ನಾನ, ನದಿ ಜಲವೇ ಶ್ರೇಷ್ಠವಾದದ್ದು. ಆದುದರಿಂದಲೇ ಶ್ರದ್ಧಾಳುಗಳು ಪುಷ್ಕರಗಳಲ್ಲಿ, ಪರ್ವದಿನಗಳಲ್ಲಿ, ಸಂಕ್ರಮಣಗಳಲ್ಲಿ, ಅದರಲ್ಲೂ ಮುಖ್ಯವಾದ ಉತ್ತರಾಯಣ, ದಕ್ಷಿಣಾಯನ ಪುಣ್ಯಕಾಲಗಳಲ್ಲಿ, ಅಂದರೆ ಸೂರ್ಯನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋದಾಗ ಅದನ್ನು ಸಂಕ್ರಮಣವೆನ್ನುತ್ತಾರೆ. ಕ್ರಮಣ ಎಂದರೆ ಹೋಗುವುದು, ಸಂಕ್ರಮಣ ಎಂದರೆ ಚೆನ್ನಾಗಿ ಹೋಗುವುದು ಎಂಬ ಅರ್ಥ ಬರುತ್ತೆ. ಮೊದಲೇ ಹೇಳಿದಂತೆ ಮಾಘಸ್ನಾನವು ಬಹು ಶ್ರೇಷ್ಠವೆಂದು ಸನಾತನ ಧರ್ಮದ ನಂಬಿಕೆ. ಯಾಕಂದ್ರೆ ಮಾಘದಿಂದ ಚಳಿಯು ತಗ್ಗುತ್ತೆ, ಅಲ್ಲದೆ ಮನುಷ್ಯನ ಮನಸ್ಸು ಉಲ್ಲಾಸಕರವಾಗುತ್ತೆ. ಈ ಹಿನ್ನೆಲೆ ನದಿ ಸ್ನಾನವನ್ನ ಮಾಡುವುದು ಉತ್ತಮ.
ಮಾಘಾದಿ ಪಂಚಕ ಎಂದರೆ ಮಾಘ, ಫಾಲ್ಗುಣ, ಚೈತ್ರ, ವೈಶಾಖ, ಜ್ಯೇಷ್ಠ ಮಾಸಗಳಲ್ಲಿ ಶುಭ ಕಾರ್ಯಗಳಿಂದ ವಿವಾಹ, ಉಪನಯನಗಳು, ಗೃಹ ಪ್ರವೇಶ, ಅಕ್ಷರಾಭ್ಯಾಸ ಮೊದಲಾದವನ್ನ ಜನ ಉತ್ಸಾಹದಿಂದ ನೆರವೇರಿಸ್ತಾರೆ. ಉತ್ತರಾಯಣದ ಕಾಲದಲ್ಲಿ ದೇವತೆಗಳು ತಮ್ಮ ನಿದ್ರೆಯನ್ನ ಮುಗಿಸಿ ಏಳುತ್ತಾರಂತಲೂ ಈ ಗಳಿಗೆ ವರಪ್ರದವಾಗಿರುತ್ತೆ ಅಂತಲೂ ಶಾಸ್ತ್ರ ಹೇಳುತ್ತೆ. ನದಿ ಸ್ನಾನ ಮಾಡಿದ ಮೇಲೆ ಹಲವು ಚರ್ಮ ವ್ಯಾಧಿಗಳು, ಉದರ ಸಮಸ್ಯೆ, ತಲೆನೋವು, ಮೈಗ್ರೇನ್, ಉಸಿರಾಟ ಸಮಸ್ಯೆ ಪರಿಹಾರವಾಗುತ್ತೆಂದು ಆಯುರ್ವೇದ ಶಾಸ್ತ್ರವೂ ಉಲ್ಲೇಖ ಮಾಡುತ್ತೆ. ಇದನ್ನ ವಿಜ್ಞಾನವೂ ಕೂಡ ಒಪ್ಪಿಕೊಂಡಿದೆ. ಏಕೆಂದರೆ ನದಿ ನೀರು ನೂರಾರು ಕಿಲೋಮೀಟರ್ ಹರಿದು ಬರುವಾಗ ಬೆಟ್ಟಗುಡ್ಡ ಸೀಳಿ ತೊರೆಯಾಗಿ ನದಿಯಾಗಿ ಹರಿಯೋದ್ರಿಂದ ನೀರಿನಲ್ಲಿ ಅನೇಕ ಧಾತುಗಳು ನದಿಯಲ್ಲಿ ಕರಗಿರುತ್ತವೆ. ಈ ಧಾತುಗಳು ಸಂಜೀವಿನಿಯಂತೆ ಕೆಲಸ ಮಾಡುತ್ತೆ. ಆತಂಕ, ಭಯ ನಿವಾರಿಸೋದರ ಜೊತೆಗೆ ಆಧ್ಯಾತ್ಮಿಕವಾಗಿಯೂ ಬಲ ತುಂಬುತ್ತೆ ಅನ್ನೋ ನಂಬಿಕೆ ಇದೆ. ನದಿಯಲ್ಲಿ ಸ್ನಾನ ಮಾಡಿ ಭಗವಂತನ ಸ್ಮರಣೆ ಮಾಡಿದ್ರೆ ಖಂಡಿತವಾಗ್ಲೂ ಸರ್ವ ಸಮಸ್ಯೆಗಳು ನೀರಿನಂತೆ ಹರಿದು ಹೋಗುತ್ತೆ ಅನ್ನೋದು ವಾಡಿಕೆ. ಸಾಧ್ಯವಾದಷ್ಟು ಪುಣ್ಯಕ್ಷೇತ್ರಗಳಿಗೋ ಅಥವಾ ನಿಮ್ಮ ಆಸುಪಾಸಿನಲ್ಲಿ ನದಿಯ ಹರಿವಿದ್ರೆ ಈ ನಿಯಮಾನುಸಾರ ನದಿ ಸ್ನಾನ ಮಾಡಿ. ಯಾಕಂದ್ರೆ ನಮ್ಮ ಪೂರ್ವಿಕರ ಸಹಜವಾದ ಬುದ್ಧಿಮಾತಿನ ಹಿಂದೆ ದೊಡ್ಡ ಅನುಕೂಲವಿರುತ್ತೆ ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಿರೋದೇ ಅಲ್ವಾ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.